ನೋಡಿ, ಈ ಟ್ರಾವೆಲಿಂಗ್ ಯಾಕಪ್ಪ ಮಾಡಬೇಕು ಅನ್ನೋದು, ಇವತ್ತು ಭಾನುವಾರ ತುಂಬ ಜನ ಲೇಟಾಗಿ ಎದ್ದೊಳ್ತಾರೆ ಅಥವಾ ಅವ್ರದ್ದೇ ಆದ ಒಂದು ಸ್ಥಿತಿಗಳು ಗತಿಗಳು ಈ ಥರ ಇರುತ್ತೆ. ಬಟ್ ಬೇಗ ಎದ್ದು ನಮ್ಮ ಅಕ್ಕಪಕ್ಕದ. ಹಾಯ್ ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ಇವಾಗ ನೀವು ನೋಡ್ತಾ ಇರೋದು ಹೆಬ್ಬೂರಿಂದ ಸುಮಾರು 2 ಕಿಲೋಮೀಟ್ರ್ ದೂರದಲ್ಲಿರೋ ಆಂಜನೇಯ ಸ್ವಾಮಿ ದೇವಾಲಯ. ಸೊ ನೋಡಿ ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ ಅಂತ ಅಂದರೆ, ಮತ್ತು ಇನ್ನೊಂದು ವಿಷಯ ಖುಷಿಯಾಗಿದ್ದು ಅಂದರೆ, ಇಲ್ಲೊಬ್ಬರು ವ್ಯಕ್ತಿ ನಾಯಿ ಮರಿಗಳಿಗೆ ಬ್ರೆಡ್ ಹಾಕ್ತಾ ಇದ್ದಾರೆ. ನೋಡಿ, ಬ್ರೆಡ್ ತಿಂತಾ ಇದೆ. ಅಣ್ಣ, ಓಪನ್ ಇಲ್ವಾ ದೇವಸ್ಥಾನ? ಯಾವತ್ತು ಓಪನ್ ಇರುತ್ತೆ?
ಸರ್ ಶನಿವಾರ ಸರ್ ಇರ್ತದೆ.
ಶನಿವಾರದ ಹೊತ್ತಾ?
ಐದಾರು ಬರಬೇಕು, ಯಾವ ಟೈಮಲ್ಲಿ ಬಂದು ಪೂಜೆ ಮಾಡ್ಕೊಂಡಿರ್ತಾರೆ.
ಹಾಂ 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 ಹಾಂ.
ಶನಿವಾರ ಮಾತ್ರ 10 ಗಂಟೆ ಮೇಲೆ 3 ಗಂಟೆ 4 ಗಂಟೆ ಇರ್ತಾರೆ.
ಅಬ್ಬಾ ಅಬ್ಬಾ, ಹೆಂಗಿದೆ! ಏನು ಈ ದೇವಸ್ಥಾನದ ಹೆಸರು?
ಆಂಜನೇಯ ಸ್ವಾಮಿ ಅಂತ ಮಾರುತಿ ಅಂತದ್ದು.
ಓಹೋ, ಓ ಇದು ಪುರಾತನವಾದದ್ದು ನೋಡ್ರಿ ಹೆಂಗೈತದು.
ಹಾಂ ಹೌದೌದು, ತಗ್ಗಲ್ಲಿತ್ತು.
ಓಹೋ ಹೋ ಹೋ, ಹಾಂ.
ತಗ್ಗಲ್ಲಿ ಅವಾಗ ಆಂಜನೇಯ ಸ್ವಾಮಿ ಅಂತ ಹೇಳ್ಬಿಟ್ಟು ಮಾರುತಿ ಅಂತ ಹೇಳ್ಬಿಟ್ಟು.
ಅಬ್ಬಾ ಅಬ್ಬಾ ಅಬ್ಬಾ, ನಾನು ಇದು ಹೊಸದಲ್ವಾ ಇದು?
ಹಾಂ, ಇದು ಹೊಸದು.
ನಾನು ಅದು ನೋಡಲೇ ಇಲ್ಲ ನೋಡಿ.
ಹೌದೌದು, ಹೊಸದಿದೆ ಇದು. ಇದು ಸ್ವಲ್ಪ ಕೆರೆನೂ ಇತ್ತು ತಗ್ಗಲ್ಲಿ, ಆ ಕಡೆಗೆ ಕೆರೆ ಇತ್ತು, ಈ ಕಡೆಗೆ ಇಲ್ಲಿ ಒಂದು ಕೆರೆ ಇತ್ತು.
ಓ, ಅಲ್ಲೆಲ್ಲ ಕೆರೆ ಐತಾ? ಹಾಂ ಹಾಂ.
ಭರ್ತಿ ಮಾಡ್ಬಿಟ್ಟು ಇದು ಮಾಡ್ತೀವಿ
ನಿಮ್ಗೆ ಗೊತ್ತಿರೋಂಗೆ ಎಷ್ಟು ವರ್ಷದ ಇದಿರ್ಬೋದು?
ಸರ್. ನಾವು ಸಣ್ಣ ಹುಡುಗರಿಂದ ಅದೇ ನಮ್ಗಾಲೆ 50-40 ವರ್ಷ, ನಾವೊಂದು ಬುದ್ಧಿ ಕಣ್ಮೇಲೆ ಒಂದು ನಮ್ಮ 30 ವರ್ಷದಿಂದ ನೋಡ್ತಾ ಇದ್ದೀವಿ.
ಹೌದಾ?
ಅದರ ಗ್ಯಾಪ್ನ ಮೊದಲಿಂದ ಇತ್ತಂತೆ, ಒಂದು 50 ಮೊದಲಿಂದ.
ಹಾಂ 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 ಹಾಂ. ಮೊದಲಿಂದನೂ ಇತ್ತು. ನಿಮ್ದು ಯಾವ ಊರು?
ನಮ್ದಿಲ್ಲೇ ಪಕ್ಕ ಹಳ್ಳಿ.
ಹಾಂ ಹಾಂ. ಇದು ಕಟ್ಸಿ ಎಷ್ಟು ವರ್ಷ ಆಯಿತು? ಇದು
ಇದೊಂದು 2010ರಲ್ಲ 11ರಲ್ಲ ಆಯ್ತು, 12 ವರ್ಷ ಆಯ್ತು.
ಒಂದು 12 ವರ್ಷ ಆಗಿರ್ಬೋದು, 12. ನಿಮ್ಮ ಹೆಸರು?
ವರ್ಷ 12.
ನಿಮ್ಮ ಹೆಸರು?
ಸಿದ್ಧಗಂಗಯ್ಯ.
Thank you. ಬಾ ಬಾ ಬಾ, ಏನು ಗುರು ಹಿಂಗೈತೆ ನೋಡೋದಕ್ಕೆ, ಎರಡು ಕಣ್ಣು ಸಾಲದು, ಅಷ್ಟು ಸಖತ್ತಾಗೈತೆ ಸ್ನೇಹಿತರೆ. ನೋಡಿ ಕಾಲೇ ಎಷ್ಟಪ್ಪ ಐತೆ, ಸೂಪರ್ ಅಲ್ಲ? ಅಲ್ಲೆಲ್ಲ ರೂಮ್ ಇದೆ, ರೂಮಿನ ವ್ಯವಸ್ಥೆ, ಮತ್ತು ಮರ ನೋಡಿ, ಮತ್ತು ಅಲ್ಲಿ ವಿಗ್ರಹಗಳಿದೆ. ಆ್ಯಕ್ಚುಲಿ ಇದು ಪುರಾತನವಾದದ್ದು. ಬಾ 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 ಬಾ, ಹೆಂಗೈತೆ ನೋಡ್ರಪ್ಪ. ಶ್ರೀ ಮಾರುತಿ ಪ್ರಸನ್ನ.
ನೋಡೋಣ, ಇಲ್ಲಿ ಹೋಗೋಣ, ಹೇಗಿದೆ ಅಂತ ನೋಡೋಣ. ಓಹೋ ಹೋ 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 ಹೋ. ಈ ಕಲ್ಲುಗಳನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಸ್ನೇಹಿತರೆ, ಇದು ಎಷ್ಟು ಪುರಾತನವಾದದ್ದು ಅಂತ. ಹೆಂಗಿದೆ ನೋಡಿ, ಒಳಗಡೆ ಒಂದ್ಸಲ ಝೂಮ್ ಆಗಿ ತೋರಿಸ್ತೀನಿ ರೀ, ನೋಡಿ ಹೇಗಿದೆ ಅಂತ. ಈ ಕಲ್ಲುಗಳು ನೋಡಿ, ಇದು ಹೆಂಗಿದೆ ಕಲ್ಲು, ದಪ್ಪು ಕಲ್ಲು. ಇದು 2010ರಲ್ಲಂತೆ ಕಟ್ಟಿದ್ದು, ಬಟ್ ಇದು ಹಳೇದು. ಇದೆಲ್ಲ ದೇವಸ್ಥಾನದ್ದು ಒಂದು ಆಸ್ತಿ ಅನಿಸುತ್ತೆ. ಇಲ್ಲೂ ಮೋಸ್ಟ್ಲಿ ಮುಂದೆ ಏನಾದರೂ ಆಗ್ಬೋದು, ಬಟ್ ಒಳ್ಳೆ ಪ್ಲೇಸ್. ಅಂದರೆ ಈ ದೇವಸ್ಥಾನಕ್ಕೆ ಬಂದರೆ ಜನಗಳು ಆರಾಮಾಗಿ ಪೂಜೆ ಮಾಡಿಸ್ಕೊಂಡು ಪೂಜೆ ಆದಮೇಲೆ ವಿಶ್ರಾಂತಿ ಮಾಡ್ಬೋದು. ಅಷ್ಟು ಅದ್ಭುತವಾಗಿದೆ ನೋಡಿ ಹೆಂಗಿದೆ. ಇಲ್ಲಿ ನೋಡಿ, ಇದು ಅಷ್ಟೇ ಪುರಾತನವಾದದ್ದು ಅನಿಸುತ್ತೆ. ಅಂದರೆ ವಿಗ್ರಹ ಪುರಾತನವಾದದ್ದು, ಇದೆಲ್ಲ ಹೊಸದು ಅನಿಸುತ್ತೆ ಕಟ್ಟಿರೋದು. ಕೋತಿಗಳಿಗೆ ಹಣ್ಣೆಲ್ಲ ಇದೆ ನೋಡ್ರಿ. ಇದು ಯಾವ ಮರ ಅಂತ ನಮ್ಗೆ ಅಷ್ಟಾಗಿ ಗೊತ್ತಿಲ್ಲ, ಮೋಸ್ಟ್ಲಿ ಅರಳಿ ಮರನಾ. ಓಹೋ ಹೋ ಹೋ ಹೋ. ಪಕ್ಕದಲ್ಲಿ ಹಾವಿದೆ, ಇದು ಹಾವು. ಇದು ಯಾವ ದೇವ್ರು ಇದು? ಇದು ಆಂಜನೇಯನ? ಹಾವೆಲ್ಲ ಇದೆ, ಆಂಜನೇಯ ಅಲ್ಲ. ಇಲ್ಲೆಲ್ಲ ಹಳೇ ಇದನ್ನಿಟ್ಟಿದ್ದಾರೆ, ಫೋಟೋಗಳು ಹಾಕಿದ್ದಾರೆ. ನೀರಿನ ವ್ಯವಸ್ಥೆ ನೋಡಿ ಅಲ್ಲಿದೆ, ಕೈ ಕಾಲು ತೊಳ್ಕೊಳ್ಳೋಕ್ಕೆ, ಸ್ನಾನ ಮಾಡೋದಕ್ಕೆ ಈ ಥರ. ಅಣ್ಣ,
ಈಗ ಗ್ರಫಿ ಅಂತ ಬರುತ್ತೆ.
ಓಹೋ ವಿಧಗಳು,
ಗ್ರಫಿ ಅಂದರೆ
ಸ್ಕೂಲ್ ಅನ್ಸುತ್ತೆ ಇದು.
ಗ್ರಾ ಸ್ಪೆಲ್ಲಿಂಗ್ ಹೇಳು ಕೇಳಿದ್ರೆ ಗ್ರಾ ಗ್ರಾ
ಮಣ್ಣಿನ ವಿಧಗಳು, ಕಲ್ಯಾಣಪುರ. ಓಹೋ, ಕಲ್ಯಾಣಪುರ ಅಂತನಾ ಇದು ಹೆಸರು?
ಅಂದರೆ ಗಾ ಅಂತ ಗಾ ಅಂತ ಹೇಳ್ತಾರೆ.
ನೋಡಿ ಸ್ನೇಹಿತರೆ ಹೆಂಗಿದೆ ನಮ್ಮ ಆಂಜನೇಯ ಸ್ವಾಮಿ ದೇವಾಲಯ. ಹೆಬ್ಬೂರ್ ಹತ್ರ 1-2 ಕಿಲೋಮೀಟ್ರ್ ಆಗುತ್ತೆ ಹೆಬ್ಬೂರಿಂದ.
ಅಲ್ಲಿ ಸಿ ಅಂದರೆ ಗಾ, ಅಲ್ಲಿ ಪೂರ್ತಿ ಬರಲ್ಲ.
ಏನೋ ಪಾಠ ನಡೀತಾ ಇದೆ, ಭಾನುವಾರ ಆದ್ರೂ ಪಾಠ.
ಗ್ರಾ ಗ್ರಾ ಪ್ರಾಗ್ ಹೇಳು. ಪ ಹಾಂ ರಾ ಎರಡು ಸೇರಿಸಿ ಹೇಳು. ಹ್ಞೂ A ಪ್ರಾ. ಸ್ತ್ರೀ ಇದಕ್ಕೆ ಇದು ಬುದ್ಧಿವಂತ ಯಾರು ಹೇಳ್ತಾರೆ? ಸ್ತ್ರೀ ಎಸ್ ಎ ಇಲ್ಲ ಇಲ್ಲ ಸ್ತ್ರೀ ಸ್ತ್ರೀ ಅಲ್ಲ, ಸ್ತ್ರೀ
ಖುಷಿ ಆಗುತ್ತೆ. ಕಲ್ಯಾಣಪುರ ಗ್ರಾಮೀಣ ಕೃಷಿ ಕಾರ್ಯಾನುಭವ ಕಾರ್ಯಕ್ರಮ.
ಸ್ತ್ರೀ ಇದು ಒಂದು ಹಳ್ಳಿ ಅಂತ ಹೇಳಕ್ಕೆ ಸ್ತ್ರೀ. ಅದು ನಾವು ಪ್ರೊನೌನ್ಸಿಯೇಷನ್ ಹೆಂಗೆ ಮಾಡ್ತಾ ಇದ್ದೀವಿ ನೋಡಿ, ಪ್ರೊನೌನ್ಸಿಯೇಷನ್ ಹೆಂಗೆ ಮಾಡ್ತೀವೋ ಆ ಥರ ಹೇಳ್ಬೇಕು. ಹೆಂಗೆ ಮಾಡ್ತಾ ಇದ್ದೀವಿ ಪ್ರೊನೌನ್ಸಿಯೇಷನ್?
ಸರ್ ನಮಸ್ಕಾರ, ರಘು ಅಂತ. ಇದು ಓಪನ್ ಇಲ್ವಾ ಇವತ್ತು?
ಸರ್ ಇವಾಗ ಈಗ ಮೋಸ್ಟ್ಲಿ ಸರ್ ನಿನ್ನೆ ಇತ್ತು.
ಹೌದಾ? ಓ, ಶನಿವಾರದ ಹೊತ್ತು ಓಪನ್ನಾ?
ಶನಿವಾರ.
ನೀವು ಇದೇನಿದು ಸ್ಕೂಲಾ?
ಏ ಟ್ಯೂಷನ್ ಬರ್ತಿದ್ದೆ
ಹೌದಾ, thank you
ನೋಡಿ
ಸರ್. ಇದು ದೇವಸ್ಥಾನದ ಬಗ್ಗೆ ಏನಾದರೂ ನಿಮ್ಗೆ ಗೊತ್ತಾ?
ಸರ್. ಆಯಿತು, ನಾನು ಹೊಸಬ, ನಂಗೆ ಗೊತ್ತಿಲ್ಲ
ಹೌದಾ, thank you
sir. ನೀವೇ ಸರ್?
ಸರ್. ನಾನು ಯೂಟ್ಯೂಬರ್ Raghu Tumkur ಅಂತ.
ಹೌದಾ?
ನನ್ನ ತುಮಕೂರೇನೆ. ನಮ್ಮ ಸುತ್ತಮುತ್ತ ಏನೆಲ್ಲ ಒಂದು ದೇವಸ್ಥಾನಗಳಿರುತ್ತೋ ಅದೆಲ್ಲ ವೀಡಿಯೋ ಮಾಡಿ ಯೂಟ್ಯೂಬ್, ಫೇಸ್ಬುಕ್ಕಲ್ಲಿ. Thank you sir. ತುಂಬ ಖುಷಿ ಕೊಡುತ್ತೆ ಹಳ್ಳಿ ಜನ ನೋಡಿ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ. ನನಗೆ ಅದಕ್ಕೆ ನಾನು ಜಾಸ್ತಿ ಈ ಹಳ್ಳಿ ಕಡೆ ಜಾಸ್ತಿ ಹೋಗ್ತೀನಿ. ಯಾಕಪ್ಪ ಅಂದರೆ ಹಳ್ಳಿ ಜನ ಹೇಗೆ ಅಂತ ಅಂದರೆ ಪ್ರತಿಯೊಬ್ಬರಿಗೂ ಗೌರವ ಕೊಡೋದು, ಚೆನ್ನಾಗಿ ಮಾತಾಡಿಸೋದು ಈ ಥರ. ಬಟ್ ಈ ಸಿಟಿ ಕಡೆ ಹೇಗೆ ಅಂತ ಅಂದರೆ ಕಳ್ಳರು ನೋಡ್ದಂಗೆ ನೋಡ್ತಾರೆ, ಏನಕ್ಕೆ ವೀಡಿಯೋ ಮಾಡ್ತಾವನೆ, ಏನು ಯಾರು ಎತ್ತ ಈ ಥರ ಇರುತ್ತೆ. ಬಟ್ ನಮ್ಮ ಹಳ್ಳಿ ಕಡೆ ಹಂಗಲ್ಲ. ಹಬಾ ಬಾ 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 ಬಾ, ಏನು ಗುರು ಹಿಂಗೈತೆ ನೋಡಿ. ಇಲ್ಲಿಂದ ಎಂಟ್ರೆನ್ಸು, ಇಲ್ಲಿಂದ ಬರ್ತೀರಾ ನೀವು, ಬಂದ್ಬಿಟ್ಟು ಇಲ್ಲೆಲ್ಲ ಪೂಜೆ ಮಾಡ್ತೀರಾ. ಶನಿವಾರದೊತ್ತು ಓಪನ್ ಇರುತ್ತಂತೆ ನೋಡಿ. ನಮ್ಮ ಡಾಕ್ಟರ್ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳು ಸಹ ಫೋಟೋ ಇದೆ. ಮತ್ತು ಆದಿಚುಂಚನಗಿರಿ ಅವ್ರದ್ದು ಇದೆ. ಕಾಲೇಜ್ ಎಷ್ಟಪ್ಪ ಇದೆ ನೋಡಿ, ಸಖತ್ತಲ್ಲ. ಇದು ನವಿಲು, ನವಿಲು ನೋಡಿ ಇಲ್ಲಿ ಲೈಟ್ ಹಾಕಿದ್ದಾರೆ. ಜೊತೆಗೆ ಅಲ್ಲಿ ಸರಸ್ವತಿ, ಗಣಪತಿ, ಲಕ್ಷ್ಮಿ, ಶ್ರೀರಾಮ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಈ ಆ್ಯಂಗಲ್ ನೋಡಿ ಏನು ಸಖತ್ತಾಗಿ ಕಾಣುತ್ತೆ. ಅಂದರೆ ಕೆಳಗಡೆ ಬರ್ತೀವಲ್ಲ ನಾವು, ತುಂಬ ಚೆನ್ನಾಗಿದೆ ಆ್ಯಂಗಲ್ ಅದು. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಓಕೆ ಸ್ನೇಹಿತರೆ, ಹೊರಡೋ ಸಮಯ ಬಂತು. ನೀವ್ಯಾರಾದರೂ ಈ ಸುತ್ತಮುತ್ತಲಿನ ಅಂದರೆ ಹೆಬ್ಬೂರು ಸುತ್ತಮುತ್ತಲಿನ ಕುಣಿಗಲ್ಲು, ತುಮಕೂರು ಈ ಕಡೆ ಬಂದಾಗ ನೀವು ಇಲ್ಲಿಗೆ ಬಂದ್ಬಿಟ್ಟು ಪೂಜೆ ಮಾಡಿಸ್ಬೋದು. ಸೊ ತುಂಬ ಚೆನ್ನಾಗಿದೆ, ಪ್ರಶಾಂತವಾಗಿದೆ, ಜಾಗ ಇದೆ, ಇಲ್ಲೆಲ್ಲ ಕುತ್ಕೊಂಡು ಆರಾಮಾಗಿ ಹೋಗ್ಬೋದು. ನೋಡಿ ಎಷ್ಟು ಪ್ರಶಾಂತವಾಗಿದೆ.
ಮತ್ತು ಇನ್ನೊಂದು ಖುಷಿಯಾದ ವಿಚಾರ ಏನಪ್ಪ ಅಂದರೆ, ದರ್ಶನಕ್ಕೆ ಇಷ್ಟು ದುಡ್ಡು, ವಿಶೇಷ ಪೂಜೆಗೆ ಇಷ್ಟು ದುಡ್ಡು ಅಂತ ಏನು ಬೋರ್ಡ್ ಹಾಕಿಲ್ಲ, ಅದೊಂದು ಖುಷಿ ಆಯಿತು. ಇದು ಗರುಡಗಂಬ. ಇದೊಂದು 30-35 ಅಡಿ ಇರ್ಬೋದು ಅಥವಾ 20-25 ಅಡಿ ಇರ್ಬೋದು. ಇದು ಗರುಡಗಂಬ ನೋಡಿ ಹೆಂಗಿದೆ. ಸ್ನೇಹಿತರೆ, ಈ ಒಂದು ದೇವಸ್ಥಾನದ ಆಸುಪಾಸಿನಲ್ಲಿ ಪಾಠ ನಡೀತಾ ಇದೆ. ಎಷ್ಟು ಚೆನ್ನಾಗಿ ಪಾಠ ಮಾಡ್ತಾ ಇದ್ದಾರೆ ಆ ಮಾಸ್ಟ್ರು ಅಂತ ಅಂದರೆ, ತುಂಬ 4 ಜನ ಇದ್ದಾರೆ, 4-5 ಜನ ಇದ್ದಾರೆ. ಅವ್ರಿಗೆ ಎಷ್ಟು ಪ್ರೀತಿಯಿಂದ ಮಾತಾಡಿಸ್ಕೊಂಡು, ಎಷ್ಟು ಈ ಎಕ್ಸಾಂಪಲ್ ಕೊಟ್ಕೊಂಡು, ಉದಾಹರಣೆಗಳ ಸಮೇತ ತುಂಬ ಚೆನ್ನಾಗಿ ಪಾಠ ಮಾಡ್ತಾ ಇದ್ದಾರೆ. ನೋಡಿ, ಈ ಟ್ರಾವೆಲಿಂಗ್ ಯಾಕಪ್ಪ ಮಾಡಬೇಕು ಅನ್ನೋದು, ಇವತ್ತು ಭಾನುವಾರ ತುಂಬ ಜನ ಲೇಟಾಗಿ ಎದ್ದೊಳ್ತಾರೆ ಅಥವಾ ಅವ್ರದ್ದೇ ಆದ ಒಂದು ಸ್ಥಿತಿಗಳು ಗತಿಗಳು ಈ ಥರ ಇರುತ್ತೆ. ಬಟ್ ಬೇಗ ಎದ್ದು ನಮ್ಮ ಅಕ್ಕಪಕ್ಕದ, ನೀವೇನು ಫಾರಿನ್ಗೆ ಹೋಗಿ ಅಥವಾ ಬೇರೆ ರಾಜ್ಯಗಳಿಗೆ ಹೋಗಿ ಅಂತ ಏನಿಲ್ಲ, ನಮ್ಮ ಅಕ್ಕಪಕ್ಕದಲ್ಲಿ ಏನಿರುತ್ತೋ ಅದನ್ನೆಲ್ಲ ನೋಡ್ತಾ ಹೋದಾಗ ಒಂಥರ ಸಂತೋಷ, ಜೊತೆಗೆ ಏನೋ ಒಂಥರ ನಮಗೆ ಬುದ್ಧಿ ಬೆಳೆಯುತ್ತೆ. ಹಿಂಗೆಲ್ಲ ಇದೆಯಾ, ಹಿಂಗೆಲ್ಲ ಕಷ್ಟ ಇದೆಯಾ, ಹಿಂಗೆಲ್ಲ ಸುಖಗಳಿದೆಯಾ, ಈ ಥರ ಎಲ್ಲ. ಓಕೆ ಸ್ನೇಹಿತರೆ, ಹೊರಡೋ ಸಮಯ ಬಂತು. ನೀವೆಲ್ಲ ಏನೆಲ್ಲ ನೋಡ್ತಾ ಇದ್ರೋ ಇದು ಇವಾಗೆಲ್ಲ ಸ್ಥಾಪನೆ ಆಗಿರೋದು ಅನಿಸುತ್ತೆ. ಬಟ್ ಒಂದು ಹಳೇ ಒಂದು ದೇವಸ್ಥಾನ ಅಂದರೆ ಈ ದೇವಸ್ಥಾನ ನೋಡಿ ಹೆಂಗಿದೆ, ಹಳೇ ದೇವಸ್ಥಾನ ತುಂಬ ಚೆನ್ನಾಗಿದೆ. ನೋಡಿ ಒಂದು ವಿಗ್ರಹ ಸಖತ್ತಲ್ಲ. ಯಜಮಾನ್ರೆ, ನಿಮ್ಮದು ಇದೇ ಊರೇನಾ? ಇದೇ ಊರೇ ನಿಮ್ಮದು?
ಹಾಂ
ಈ ದೇವಸ್ಥಾನ ಯಾವಾಗೆಲ್ಲ ಓಪನ್? ಮತ್ತು ಈ ದೇವಸ್ಥಾನ ಐತಲ್ಲ ಇದು ಪುರಾತನವಾದದ್ದಾ?
ಹಾಂ, ಎಂದು ಅದು ಆ ದೇವಸ್ಥಾನ ಇಲ್ಲಿ ಶಿಫ್ಟ್ ಮಾಡ್ಯಾರ.
ಓಹೋ, ಇದು ಹಳೇದು.
ಹ್ಞೂ, ಅದಾಗಲೇ ಸಾಮಾನ್ಯ ಒಂದು 100 ವರ್ಷದ ಮೇಲೆ ಆಗಿದೆ.
ಇದು ಎಷ್ಟು ವರ್ಷ ಹಳೇದಿರ್ಬೋದು? ಓ ಹೌದಾ?
ಹ್ಞೂ
ಆ ಒಂದು ಕಲ್ಲುಗಳು ನೋಡಿದ್ರೆ ಗೊತ್ತಾಗ್ತೈತೆ ಎಷ್ಟು ಹಳೇದು ಅಂತಲ್ವಾ?
ಹ್ಞೂ, 100 ವರ್ಷದ ಮೇಲೆ. ನೀವು ಯಾವ ಊರವರು?
100 ವರ್ಷ. ನಮ್ಮದು ತುಮಕೂರು ಕ್ಯಾತ್ಸಂದ್ರ.
ಕ್ಯಾಸಂದ್ರ.
ಹಾಂ, ನಾವು ಭಾನುವಾರ ಬಂತು ಅಂದರೆ ಈ ಥರ ದೇವಸ್ಥಾನಗಳು ಇದನ್ನೆಲ್ಲ ವಿಡಿಯೋ ಮಾಡಿ ಹಾಕೋದು, ಜನಗಳು ಬನ್ನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ತೋರಿಸೋದು ಈ ಥರ.
ಇಲ್ಲಿ ಇದು ತಗೊಂಡ್ರೆ? ಹಾಂ ಹಾಂ, ಹ್ಞೂ ಹ್ಞೂ
ನೀವು ಇಲ್ಲಿ?
ಹ್ಞೂ ಹ್ಞೂ, ಇಲ್ಲಿ ಇದೇ ಊರು.
ಹಾಂ, ಇದೇ ಊರವರೇ ನೀವು?
ಹ್ಞೂ ಹ್ಞೂ, ಕ್ಯಾಸಂದ್ರ ಏನು ನೀವು ಅಪಾಯಿಂಟಲ್ಲಿ ಇದ್ದೀರಾ?
ತುಂಬ ಚೆನ್ನಾಗಿದೆ. ಇಲ್ಲ ಇಲ್ಲ, ನಾನು ಸಿದ್ಧಗಂಗಾ ಮಠದಲ್ಲಿ ಓದಿದ್ದು.
ಹಾಂ
ಇವಾಗ ನಾನು ಈ ಫೋಟೋಗ್ರಫಿ, ಈ ಮದುವೆಗಳು ಆ ಥರ ಎಲ್ಲ ಒಂದು ಫೋಟೋಗ್ರಫಿ ಮಾಡಿಕೊಂಡು ಜೀವನ ನಡೆಸ್ತೀನಿ.
ಹಾಂ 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 ಹಾಂ, ಏನೋ ಒಂದು ಮಾಡಬೇಕು.
ಹೌದು, ಜೀವನಕ್ಕೆ ಏನೋ ಒಂದು ಮಾಡಿಕೊಂಡು ಇದ್ದೀವಿ.
ಹ್ಞೂ, ಹಾಂ, ಮಾಡಬೇಕಲ್ಲ.
ಓಕೆ ಸ್ನೇಹಿತರೆ, ಹೊರಡೋ ಸಮಯ ಬಂತು.